ಸಿಂಧೂರ ಆಪರೇಷನ್ ನಮ್ಮ ಸೇನೆಯ ಒಂದು ಶೌರ್ಯ ಆಗಿತ್ತು. ಅವತ್ತು ರಾತ್ರಿ ಸುಮಾರು ಒಂದು 9 ಗಂಟೆಗೆ, ಅವತ್ತು 2 ಗಂಟೆಗೆ ಪೆಹಲ್ಗಾಮ್ನಲ್ಲಿ ದಾಳಿಯಾಗುತ್ತೆ. ರಾತ್ರಿ 9 ಗಂಟೆಗೆ ಕರ್ನಾಟಕದಿಂದ ಮೊದಲ ರಿಪೋರ್ಟರ್ ಆಗಿ ನಾನೊಬ್ಬನು ಹೊರಡ್ತೀನಿ. 12 ಗಂಟೆಗೆ ನನಗೆ ಫ್ಲೈಟ್ ಇರುತ್ತೆ. ನಾನು 3 ಗಂಟೆಗೆ ಹೈದರಾಬಾದ್ ಕನೆಕ್ಟಿವಿಟಿ ಫ್ಲೈಟಲ್ಲಿ ಹೋಗ್ತೀನಿ. ಆನಂತರ 10 ಗಂಟೆಗೆ ನಾನು ಕಾಶ್ಮೀರದ ಶ್ರೀನಗರದ ವಿಮಾನ ನಿಲ್ದಾಣದಲ್ಲಿ ಇಳಿತೀನಿ. ಇಳಿದಾಗ ನನ್ನ ಮೊಬೈಲ್ ಎಲ್ಲವೂ ಕೂಡ ಆಫ್ ಆಗುತ್ತೆ. ಪೋಸ್ಟ್ ಪೇಯ್ಡ್ ಸಿಮ್ ಸೆಕ್ಯೂರಿಟಿಗಾಗಿ ಅಲ್ಲಿರುತ್ತೆ. ನನಗಲ್ಲಿ ಎಲ್ಲಿ ಹೋಗಬೇಕು ಅಂತೇಳಿ ಗೊತ್ತಾಗೋದಿಲ್ಲ. ಮೊದಲೇ ಸೇನೆಯ ಸರ್ಪಗಾವಲಲ್ಲಿರುವಂಥ ವಿಮಾನ ನಿಲ್ದಾಣ ಅದು. ಹೊರಗಡೆ ಬಂದಾಗ ಅಸೀಂ ಅನ್ನೋ ಒಬ್ಬ ಮುಸಲ್ಮಾನ ನನಗೆ ಹೆಲ್ಪ್ ಮಾಡ್ತಾನೆ. ಅದಾದ ನಂತರ ಎಲ್ಲಿ ಹೋಗಬೇಕು, ಪೆಹಲ್ಗಾಮ್ ಅಂತ ಹೇಳಿದರೆ ಏನು, ಸಂಪೂರ್ಣವಾಗಿ ಸ್ತಬ್ಧವಾದಂಥ ಶ್ರೀನಗರ ಸುತ್ತಮುತ್ತ ಪೆಹಲ್ಗಾಮ್ ಎಲ್ಲವೂ ಕೂಡ ಒಂದು ಹನಿ ವ್ಯಕ್ತಿಯೂ ಕೂಡ ಅಲ್ಲಿಲ್ಲದಂಥ, ಒಂದು ಹನಿ ನೀರು ಕೂಡ ಇಲ್ಲದಂಥ ಆ ಊರು ಸಂಪೂರ್ಣವಾಗಿ ಸ್ತಬ್ಧವಾಗುತ್ತೆ. ಎಲ್ಲಿ ಹೋಗಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲ. ಆಗ ಅಸೀಂ ಅನ್ನೋ ವ್ಯಕ್ತಿ ಹೆಲ್ಪ್ ಮಾಡ್ತಾನೆ. ಪೆಹಲ್ಗಾಮ್ನ ಅರ್ಧ ದೂರಕ್ಕೆ ಹೋಗ್ತೀನಿ. ಹೋದಾಗ ನಮ್ಮನ್ನು ತಡಿತಾರೆ. ರಾಷ್ಟ್ರೀಯ ವಾಹಿನಿಯ ಕೆಲವು ಮಾಧ್ಯಮದ ರಿಪೋರ್ಟರ್ಗಳಲ್ಲಿರ್ತಾರೆ. ಅದಾದ ನಂತರ ಸುಮಾರು 24 ಗಂಟೆ ನಾವು ಅಲ್ಲೇ ಇರ್ತೀವಿ. ಅದಾದ ನಂತರ ಆದಂಥದ್ದು ಆ ಕುಪ್ವಾರ ಸೇರಿದಂತೆ, ತ್ರಾಲ್ ಸೇರಿದಂತೆ ಕೆಲವು ಹಂದ್ವಾರ, ಕೆಲವು ಈ ಸೆನ್ಸಿಟಿವ್ ಏರಿಯಾಗಳಿಗೆ ಹೋಗಬೇಕಾಗತ್ತೆ. ಸೇನೆಯ ಮಿಲಿಟೆಂಟ್ ಆಪರೇಷನ್ಗಳಾಗುವಂಥ ಸೂಕ್ಷ್ಮ ಜಾಗಗಳಿಗೆ 5-10 ನಿಮಿಷಗಳಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾವೊಬ್ಬ ರಿಪೋರ್ಟರ್ ಕೂಡ ಅಲ್ಲಿಗೆ ಹೋಗ್ಲಿಕ್ಕೆ ಭಯ ಪಡ್ತಾರೆ. ಅಂಥ ಸಮಯದಲ್ಲಿ ಸೇನೆಯ ಸರ್ಪಗಾವಲಿನಲ್ಲಿ ನಾವು ಹೋಗ್ತೀವಿ. ಸೇನೆ ಮಿಲಿಟೆಂಟ್ ಆಪರೇಷನ್ ಆಗ್ತಾ ಇದ್ರೆ, ಮಿಲಿಟೆಂಟ್ ಆಪರೇಷನ್ ಆಗಿ 5 ನಿಮಿಷಕ್ಕೆ ಅಲ್ಲಿರುವಂಥ ಎಲ್ಲ ಫೋರ್ಸ್ ಅಲ್ಲಿಂದ ಖಾಲಿ ಮಾಡುತ್ತೆ. ಆ ಸಮಯಕ್ಕೆ ನಾವು ಅಲ್ಲಿ ಹೋಗ್ಬೇಕಾಗತ್ತೆ. ಒಂದು ವಿಚಾರವನ್ನು ನಾನಿಲ್ಲಿ ನೆನಪು ಮಾಡ್ಕೊಳ್ತೀನಿ. ತ್ರಾಲ್ ಅನ್ನೋ ಒಂದು ಭಯೋತ್ಪಾದಕರ ಮೂಲ ನೆಲೆ ಅದು. ಆ ಮೂಲ ನೆಲೆಗೆ ಹೋಗ್ಬೇಕಾಗಿರುತ್ತೆ. 3 ಜನ ಭಯೋತ್ಪಾದಕರು ಬೆಳಗಿನ ಜಾವ 3 ಗಂಟೆಗೆ ಅಲ್ಲಿದ್ರು ಅನ್ನುವ ವಿಚಾರ BSFನ ಯೋಧರಿಗೆ ಗೊತ್ತಾಗುತ್ತೆ. ಆಗ CRPFನ ಜೊತೆಯಾಗಿ ಬಂದಂತ SOG ಸೇರಿದಂತೆ ರಾಷ್ಟ್ರೀಯ ರೈಫಲ್ಸ್ನ ಯೋಧರಲ್ಲಿ ಬರ್ತಾರೆ. ಬಂದು ಆಪರೇಷನ್ 3 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಆ 3 ಮನೆಗಳನ್ನ ಸುತ್ತುವರಿತಾರೆ. 3 ಜನ ಭಯೋತ್ಪಾದಕರಲ್ಲಿ ಇರ್ತಾರೆ ಅಂತೇಳಿ ಗೊತ್ತಾಗುತ್ತೆ. ಸುಮಾರು 6 ಗಂಟೆಗೆ ಒಬ್ಬನನ್ನ ಹೊಡೆದಾಕ್ತಾರೆ, ಬೆಳಿಗ್ಗೆ 10 ಗಂಟೆಗೆ ಒಬ್ಬರನ್ನ ಹೊಡೆದಾಕ್ತಾರೆ, 4 ಗಂಟೆಗೆ ಒಬ್ಬನನ್ನ ಹೊಡೆದಾಕ್ತಾರೆ. ಹೊಡೆದಾಗಿ ಸ್ಯಾನಿಟೈಸ್ ಆಗುತ್ತೆ. ಸ್ಯಾನಿಟೈಸ್ ಆಗಿ 5 ಗಂಟೆ 5 ನಿಮಿಷಕ್ಕೆ ಅಲ್ಲಿಂದ ಸೇನೆ ಖಾಲಿ ಮಾಡುತ್ತೆ. ಖಾಲಿ ಮಾಡಿ 5 ಗಂಟೆ 10 ನಿಮಿಷಕ್ಕೆ ನಾವಲ್ಲಿ ಹೋಗ್ತೀವಿ. ಯಾವೊಬ್ಬ ಲೋಕಲ್ ರಿಪೋರ್ಟರ್ ಕೂಡ ಅಲ್ಲಿರೋದಿಲ್ಲ. ಹೋದಾಗ ನಮ್ಮನ್ನ ಲಾಕ್ ಮಾಡ್ತಾರೆ. ನನ್ನ ಜೊತೆ ಆಗ ನನ್ನ ರಾಷ್ಟ್ರೀಯ ವಾಹಿನಿಯ ದೆಹಲಿಯ ಕ್ಯಾಮ್ರಾಮ್ಯಾನ್ ಇದ್ರು. ನನ್ನನ್ನು ಮತ್ತೆ ನಮ್ಮ ರಾಷ್ಟ್ರೀಯ ವಾಹಿನಿಯ ರಿಪಬ್ಲಿಕ್ನ ಕ್ಯಾಮ್ರಾಮ್ಯಾನ್ ಅನ್ನ ಲಾಕ್ ಮಾಡಿ ನಮ್ಮನ್ನ ಒಂದು ರೂಮಲ್ಲಿ ಕೂಡ ಹಾಕ್ತಾರೆ. ಆ ಮೂಲ ನೆಲೆ ಯಾವುದು ಅಂತ ಕೇಳಿದ್ರೆ ಬರ್ಹನ್ವಾನಿಯನ್ನ 2016ರಲ್ಲಿ ಹತ್ಯೆ ಮಾಡಿದಂಥ ಜಾಗ ಅದು. ಅಲ್ಲಿರುವಂತ ಒಬ್ಬ ಮನೆಯ ವ್ಯಕ್ತಿಯೂ ಕೂಡ ಆ ಬರ್ಹನ್ವಾನಿಯ ಮೂಲದವರಾಗಿದ್ರು. ಅವ್ರು ನಮ್ಮನ್ನ ಲಾಕ್ ಮಾಡಿದಾಗ ಕೋಣೆಯೊಳಗೆ ಹಾಕಿ ಬಾಗಿಲು ಹಾಕ್ತಾರೆ. ಆಗ ನಮ್ಮ ಡ್ರೈವರ್ ನಮ್ಮನ್ನ ಹೇಗೋ ಅಲ್ಲಿಂದ ಪಾರಾಗಿ ಬಂದಿದ್ದು ಒಂದು ರೋಚಕ ಅಂತ ಅನ್ಸುತ್ತೆ. ಪೆಹಲ್ಗಾಮ್ ಇದೆಯಲ್ಲ, ಆ ದಾಳಿ ನೋಡಿ, ಆ ಹಸಿ ಮೈಯ 3-4 ದಿನ ಆಗಿತ್ತು ಮದುವೆ ಆಗಿ. ಹಸಿ ಮೈಯ ಮಹಿಳೆಯರು ತಮ್ಮ ಸಿಂಧೂರವನ್ನು ಕಳೆದುಕೊಂಡ್ರೆ ಭಾರತ ಸೇನೆ ಅದಕ್ಕೆ ತೆಗೆದುಕೊಂಡಂತ ಪ್ರತೀಕಾರ ಇದೆಯಲ್ಲ, ನಾವು ಯಾರೂ ಕೂಡ ಆ ಗರ್ವದಿಂದ ಹೇಳಬೇಕಾದಂಥ ಸಂದರ್ಭ ನಿಜಕ್ಕೂ ಕೂಡ ನನ್ನ ಜೀವನದ ಒಂದು ಸಾರ್ಥಕತೆ ಅಂತ ಅನ್ಸುತ್ತೆ. ನಾವು ಚಿಕ್ಕವರಿರುವಾಗ ಪುಸ್ತಕಗಳಲ್ಲಿ ಭಯೋತ್ಪಾದಕರ ದಾಳಿ ಬಗ್ಗೆ ಮಾತಾಡ್ತಾ ಇದ್ವಿ, ಓದ್ತಾ ಇದ್ವಿ. ಆದರೆ ಆ ಸಮಯಕ್ಕೆ ದಾಳಿಯಾದ ಆ ಕ್ಷಣಕ್ಕಲ್ಲಿ ಹೋಗಿ ವರದಿ ಮಾಡೋದು ನಿಜಕ್ಕೂ ಕೂಡ ನನಗೊಂದು ಸೌಭಾಗ್ಯ ಅಂತ ಅನ್ಸುತ್ತೆ. ಹಾಗೆ ಮಹಾಕುಂಭದ 50 ದಿನದಲ್ಲಿ ನಾನು ಪ್ರಯಾಗ್ರಾಜ್ನ ಆ ದೇವಭೂಮಿಯಲ್ಲಿದ್ದೆ. 50 ದಿನದಲ್ಲಿ 40ರಿಂದ 50 ಕಿಲೋಮೀಟರ್ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಕೂಡ ನಾವು ನಡೀತಾ ಇದ್ರೆ ಅಲ್ಲಿ ಒಂದು ಜಾಗಕ್ಕೆ ಹೋದ್ರೆ ರಾಮಕೃಷ್ಣ ಗೋವಿಂದ ಅನ್ನೋ ಹೆಸರು ನಾಮ ಕೇಳ್ತಾ ಇತ್ತು. ಹೋದ್ರೆ ಪ್ರಸಾದ ಮಾಡ್ಕೊಂಡು ಹೋಗಿ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ಆದ್ರೆ 5ರಿಂದ 10 ಕಿಲೋಮೀಟರ್ ಹೋದ್ರೆ ನಾವು ವಾಪಸ್ ಬರ್ತೀವಿ ಅನ್ನೋ ಗ್ಯಾರಂಟಿ ನಮ್ಮ ಕಾಶ್ಮೀರದಲ್ಲಿ ಇರಲಿಲ್ಲ. POK ಕೇವಲ ಅದನ್ನ ಪಡೆದುಕೊಳ್ಳೋದು ಭಾರತದ ಒಂದು ಕನಸಲ್ಲ, ನಮ್ಮ ಭೂಭಾಗ ಅದು ನೋಡಿ ಹೆಂಗಿದೆ ಅಂತ ಕೇಳಿದ್ರೆ POK Pak occupied ಕಾಶ್ಮೀರದ ಜಾಗ ಅಂತ ಹೇಳಿದ್ರೆ ಇಲ್ಲಿರುವಂತ ಇನ್ನೊಬ್ಬ ವ್ಯಕ್ತಿ ಕೇಶವ ಅನ್ನೋ ವ್ಯಕ್ತಿಯ ಜಾಗ POKಯ 3 ಕಿಲೋಮೀಟರ್ ಒಳಗಡೆ ಇದ್ರೆ 2 ಕಿಲೋಮೀಟರ್ ಭಾರತದ ಒಳಗಡೆ ಇತ್ತು. ಕುರಿ ಮೇಯಿಸೋದಕ್ಕೆ ಆತ ಹೋಗ್ತಾನೆ, 2 ಕಿಲೋಮೀಟರ್ ಭಾರತದ ಒಳಗಡೆ ಇದೆ, 3 ಕಿಲೋಮೀಟರ್ ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಒಳಗಡೆ 5 ಎಕರೆ ಜಾಗ ಇದೆ. ಹೋಗುವಾಗ ರೊಟ್ಟಿ ತಕೊಂಡು ಹೋಗ್ತಾನೆ, ಹೋಗುವಾಗ ಇನ್ನೇನೋ ಊಟ ತಕೊಂಡು ಹೋಗ್ತಾನೆ. ಹೋಗಿ POKಯಲ್ಲಿರುವಂಥ ಪಾಕಿಸ್ತಾನದ ಯೋಧರಿಗಾತ ಕೊಟ್ಟು ಭಾರತದ ಮಿಲಿಟೆಂಟ್ ಆಪರೇಷನ್ ಅಥವಾ ಸೇನೆ ಆಪರೇಷನ್ ಎಲ್ಲಿ ನಡೆಯುತ್ತೆ, ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಎಷ್ಟೊತ್ತಿಗೆ ಅವ್ರಿಗೆ ಊಟ ಬರುತ್ತೆ, ಅವ್ರ ಮೂವ್ಮೆಂಟ್ನೆಲ್ಲ ಹೇಳ್ತಾನೆ. ಹೀಗಿರುವಾಗ ಅಲ್ಲಿನ ಆ POKಯ ಜಾಗವನ್ನು ನಾವು ಕೆಳಗಡೆಯಿಂದ ಹೇಗಾದರೂ ಅಬ್ಸರ್ವ್ ಮಾಡಲಿಕ್ಕಾಗತ್ತೆ. ಇಂಥದ್ದೆಲ್ಲ ಒಂದಿಷ್ಟು ಚಾಲೆಂಜ್ಗಳು ಅಲ್ಲಿತ್ತು. ಅದೆಲ್ಲದರ ಹೊರತಾಗಿಯೂ ಕೂಡ ನಾವು ಅದನ್ನು ಇನ್ನೂ ಕೂಡ ನಮ್ಮ ಒಂದು ನಿಗಾದಲ್ಲಿಟ್ಟಿದ್ದೀವಿ. ಅಲ್ಲಿ ಏನೇ ಸಣ್ಣ ಮೂವ್ಮೆಂಟ್ ಆದರೂ ಕೂಡ ನಮ್ಗೆ ಗೊತ್ತಾಗುತ್ತೆ ಅನ್ನೋದು ಬಹಳ ಅಲ್ಲಿ ಹೋದಾಗ ತಿಳಿದಂಥ ವಿಚಾರ. ಮುಂದುವರೆದು ನಾವು ಗಮನಿಸ್ತಾ ಹೋದ್ರೆ ಭಾರತ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಏನ್ ಕನಸಾಗಿದೆ POKನ ಭಾರತದ ಮುಕುಟ ಕಾಶ್ಮೀರವನ್ನ ತನ್ನ ಒಂದು ನೆಲೆಗೆ ಮಾಡಿಕೊಳ್ಳುವಂಥದ್ದು ಆದಷ್ಟು ಬೇಗ ಆಗಲಿ, ಅಲ್ಲಿನ ಜನರ ಮನಸ್ಥಿತಿ ಬದಲಾಗಲಿ. 370 ರದ್ದಾದ ನಂತರ ಆ ಹಿಂದೆ ಲಾಲ್ ಚೌಕ್ನಲ್ಲಿ ಪಾಕಿಸ್ತಾನದ ಧ್ವಜ ಏನು ಹಾರ್ತಾ ಇತ್ತು, ಈಗ ಭಾರತದ ಜೆಂಡಾ ಅಲ್ಲಿ ಹಾರ್ತಾ ಇದೆ. ಅಂತ ದಿನ POKಯಲ್ಲೂ ಕೂಡ ಹಾರುವಂತ ದಿನಗಳು ಬರಲಿ, ಅಲ್ಲಿನ ಜನರಿಗೆ ಉದ್ಯೋಗ ಸಿಗಲಿ, ಅಲ್ಲಿ ಹತ್ತಾರು ಕಂಪನಿಗಳು ಬರಲಿ, ಅಲ್ಲಿನ ಜನರಿಗೆ ಕೆಲಸ ಮಾಡುವಂಥ ಒಂದಿಷ್ಟು ವಾತಾವರಣ ಸೃಷ್ಟಿಯಾಗಲಿ. ಆ ಮೂಲಕ ಇವತ್ತೇನು ದೇಶದ ನಮ್ಮ ಸೇನೆಯನ್ನ ಉಗ್ರಗಾಮಿಗಳು ಅಂತೇಳಿ ನೋಡುವಂಥ ಅಲ್ಲಿನ ಪ್ರತ್ಯೇಕವಾದಿಗಳು ಭಾರತವನ್ನ ಗರ್ವದಿಂದ ಭಾರತ್ ಮಾತಾಕಿ ಜೈ ಅಂತೇಳಿ ಹೇಳುವಂಥ ದಿನ ಬರಲಿ ಅಂತೇಳಿ ಹೇಳ್ತಾ ನನ್ನೆರಡು ಮಾತನ್ನ ಮುಗಿಸ್ತೀನಿ. ಹಾಗೆ ಟೀಮ್ ಕದಳಿಗೆ ನನ್ನ ಹೃದಯ ತುಂಬಿ ಧನ್ಯವಾದಗಳು. ನಮಸ್ಕಾರ.